ಜೈ ಶ್ರೀರಾಮ್. Sringeri Siri ಚಾನಲ್ಗೆ ಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನಿವತ್ತು ಸಾಂಪ್ರದಾಯಿಕ ಶೈಲಿಯ ಕಂಚಿಕಾಯಿ ಅಥವಾ ಹೇರಳೆಕಾಯಿ ಉಪ್ಪಿನಕಾಯಿ ಮಾಡುವ ವಿಧಾನ ತೋರಿಸ್ತಾ ಇದ್ದೀನಿ. ಇದು ನಮ್ಮ ಅಜ್ಜಿಯ ರೆಸಿಪಿ.
ಇದು ನನ್ನ ಅಮ್ಮನ ರೆಸಿಪಿ, ಮತ್ತೆ ಅವರ ಅಮ್ಮನ ಸೀಕ್ರೆಟ್ ರೆಸಿಪಿ ಕೂಡ.
ಉಪ್ಪಿನಕಾಯಿ ಭಾರತದಲ್ಲಿ ಐದು ಸಾವಿರ ವರ್ಷಗಳ ಇತಿಹಾಸ ಇದೆಯಂತೆ. ಅಜ್ಜಿಗೆ ಅವರಜ್ಜಿ ಹೇಳ್ಕೊಟ್ಟಿದ್ರೋ ಏನೋ. ಮಲೆನಾಡಿನಲ್ಲಿ ಬಾಣಂತಿಯರಿಗೆ ಮೂರನೇ ದಿನದಿಂದನೇ ಈ ಕಂಚಿಕಾಯಿ ಉಪ್ಪಿನಕಾಯಿನ ಕೊಡ್ತಾರೆ, ಥಂಡಿ ಆಗ್ಬಾರ್ದು ಅಂತ. ವಿಡಿಯೋದಲ್ಲಿ ತೋರಿಸ್ತಾ ಇರೋ ಹಾಗೆ ಕಂಚಿಕಾಯಿ ಸಿಪ್ಪೆನ ಮೊದಲು ಹೆಚ್ಕೊಳ್ಬೇಕು. ಕಂಚಿ ಹಣ್ಣಿನಲ್ಲಿ ಪೊಟ್ಯಾಷಿಯಂ ಮತ್ತು ಕ್ಯಾಲ್ಸಿಯಂ ಹೇರಳವಾಗಿ ಇರುತ್ತೆ. ಹಾಗಾಗಿ ಇದು ಹೈ ಬಿ ಪಿನ ಕಂಟ್ರೋಲ್ ಮಾಡೋಕೆ ಸಹಾಯ ಮಾಡುತ್ತೆ. ವಾಂತಿ ಭೇದಿ ಆದಾಗ, ದೇಹದಲ್ಲಿ ಲವಣಗಳು ಕಡಿಮೆ ಆದಾಗ ಜ್ಯೂಸ್ ಮಾಡಿ ಕುಡಿಯೋದ್ರಿಂದ ಎಲೆಕ್ಟ್ರೋಲೈಟ್ಸ್ ನ ಬ್ಯಾಲೆನ್ಸ್ ಮಾಡಿ ದೇಹಕ್ಕೆ ಶಕ್ತಿ ಕೊಡುತ್ತೆ. ಕಂಚಿಕಾಯಿ ಸಿಪ್ಪೆನ ಹೀಗೆ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಳ್ಬೇಕು. ಕಂಚಿಕಾಯಿಯಲ್ಲಿ ಹುಳಿ ಅಂಶ ಜಾಸ್ತಿ ಇರೋದ್ರಿಂದ ಪಿತ್ತವನ್ನ ಕಡಿಮೆ ಮಾಡುತ್ತೆ. ಜೊತೆಗೆ ರಕ್ತವನ್ನ ಶುದ್ಧಿ ಮಾಡಿ ಚರ್ಮದ ಕಲೆಗಳನ್ನು ಕೂಡ ಕಡಿಮೆ ಮಾಡುತ್ತೆ. ಕಂಚಿಕಾಯಿ ಸಿಪ್ಪೆನ ಚಿಕ್ಕ ಚಿಕ್ಕದಾಗಿ ಹೆಚ್ಚಿ ಹಣ್ಣನ್ನು ಕೂಡ ತೆಗೆದಿಟ್ಕೊಂಡಿದೀವಿ. ಒಂದು ಪಾತ್ರೆಯಲ್ಲಿ ನೀರನ್ನ ಕಾಯಕ್ಕಿಟ್ಕೊಂಡು ಅದಕ್ಕೆ ಸ್ವಲ್ಪ ಹರಳುಪ್ಪನ್ನ ಹಾಕೊಳ್ತಾ ಇದೀವಿ. ಹಾಗೆ ಎರಡು ಚಮಚದಷ್ಟು ಅರಿಶಿಣದ ಪುಡಿನ ಹಾಕೊಳ್ತಾ ಇದೀವಿ. ಕುದೀತಾ ಇರುವಂತ ನೀರಿಗೆ ಚಿಕ್ಕದಾಗಿ ಹೆಚ್ಚಿರುವಂತಹ ಕಂಚಿಕಾಯಿ ಸಿಪ್ಪೆನ ಹಾಕೊಂಡು ಬೇಯಿಸ್ಕೊಳ್ಬೇಕು. ಕಂಚಿಕಾಯಿ ಸಿಪ್ಪೆನ ನೀರಲ್ಲಿ ಜಾಸ್ತಿ ಹೊತ್ತು ಬೇಯಿಸ್ಕೊಳ್ಳೋದು ಅವಶ್ಯಕತೆ ಇಲ್ಲ. ಒಂದು ಸಲ ಅಲ್ಲಾಡಿಸಿ ನೀರನ್ನ ಚೆನ್ನಾಗಿ ಬಸಿದ್ಕೊಳ್ಬೇಕಾಗತ್ತೆ. ನೋಡಿ, ಹೀಗೆ ಒಂದು ಪಾತ್ರೆಗೆ ಇದನ್ನ ಬಸಿದ್ಕೊಳ್ತಾ ಇದೀವಿ. ಒಂದು ಬಾಣ್ಲಿಗೆ ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಾಕ್ಕೊಳ್ಬೇಕು. ಜಾಸ್ತಿ ಎಣ್ಣೆ ಹಾಕ್ಕೊಳ್ಬಾರ್ದು, ಉಪ್ಪಿನಕಾಯಿ ಅದ್ರದ್ದೇ ಸ್ಮೆಲ್ ಆಗುತ್ತೆ. ಬೇಯಿಸಿಟ್ಕೊಂಡಿರುವಂತಹ ಕಂಚಿಕಾಯಿ ಹೋಳನ್ನ ಈಗ ಬಾಣ್ಲಿಗೆ ಹಾಕೊಂಡು ಚೆನ್ನಾಗಿ ಹುರಿಬೇಕು. ಕಂಚಿಕಾಯಿ ಹೋಳನ್ನ ಹುರಿತಾ ಇರಿ, ಹುರಿತಾ ಇರಿ, ಹುರಿತಾನೇ ಇರಿ. ಯಾಕೆ ಅಂದ್ರೆ ಕಂಚಿಕಾಯಿ ಹೋಳನ್ನ ಹತ್ತು ಇಪ್ಪತ್ತು ನಿಮಿಷಗಳ ಅಲ್ಲ, ಒಂದೂವರೆಯಿಂದ ಎರಡು ಗಂಟೆಗಳ ಕಾಲ ಸಣ್ಣ ಉರಿಲಿ ಹುರಿತಾನೇ ಇರಬೇಕು.
बंटी, तेरा साबुन स्लो है क्या?
ಈಗ ನೋಡಿ ಯಾವ ಬಣ್ಣ ಬಂದಿದೆ ಅಂತ. ಈ ರೀತಿ ಹುರಿಬೇಕು. ಒಂದು ಪಾತ್ರೆಯಲ್ಲಿ ನೀರನ್ನ ಕುದಿಯಕ್ಕೆ ಇಟ್ಕೊಂಡು ಇದಕ್ಕೆ ಒಂದು ಕೆ ಜಿಯಷ್ಟು ಹರಳು ಉಪ್ಪನ್ನ ಹಾಕೊಳ್ತಾ ಇದ್ದೀವಿ.
ಉಪ್ಪು ಕೂಡ ಚೆನ್ನಾಗಿ ಕೊದಿ ಬರಬೇಕು. ಹೀಗೆ ಸಿಪ್ಪೆ ತೆಗೆದಿರುವಂತಹ ಕಂಚಿ ಹಣ್ಣನ್ನ ಹಿಂಡ್ಕೊಳ್ಬೇಕು. ಹಿಂಡಿ ಇಟ್ಕೊಂಡಿರುವಂತಹ ಕಂಚಿ ಹಣ್ಣಿನ ರಸವನ್ನ ಹೀಗೆ ಸೋಚ್ಕೊಳ್ಬೇಕು. ಕಂಚಿ ಹಣ್ಣಿನ ರಸಕ್ಕೆ ಈಗಾಗಲೇ ಮಾಡಿ ಇಟ್ಕೊಂಡಿರುವಂತಹ ಉಪ್ಪಿನ ಪಾಕವನ್ನ ಹಾಕೊಳ್ಬೇಕು. ಕಂಚಿಕಾಯಿ ರಸ ಹಾಗೆ ಉಪ್ಪಿನ ಪಾಕಕ್ಕೆ ಈಗಾಗಲೇ ಹುರಿದಿಟ್ಕೊಂಡಿರುವಂತಹ ಕಂಚಿಕಾಯಿ ಹೋಳನ್ನ ಸೇರಿಸ್ಕೊಳ್ಬೇಕು. ಈ ಉಪ್ಪಿನಕಾಯಿನ ನೀವು ನೀರ್ ಮುಟ್ಸದೆ ಇಟ್ರೆ ಒಂದ್ ವರ್ಷ ಆದ್ರೂ ಏನೂ ಆಗೋದಿಲ್ಲ. ಹೀಗೆ ಬಾಕ್ಸಿಗೆ ಹಾಕಿ ತೆಗ್ದಿಡ್ಬೇಕು. ಒಂದ್ ದಿನ ಬಿಟ್ಟು ಖಾರ ಹಾಕ್ಬೇಕು. ಉಪ್ಪಿನಕಾಯಿ ಮಸಾಲೆಗೆ ಅರ್ಧ ಕಪ್ಪಿನಷ್ಟು ಸಾಸಿವೆ ಹಾಗೆ ಅರ್ಧ ಕಪ್ಪಿನಷ್ಟು ಒಣಗಿದ ಜೀರಿಗೆ ಮೆಣಸು, ನಾಲ್ಕು ಚಮಚದಷ್ಟು ಮೆಂತ್ಯ ಕಾಳು, ಆರು ಚಮಚದಷ್ಟು ಜೀರಿಗೆ, ಸ್ವಲ್ಪ ಇಂಗು, ಹಾಗೆ ಒಂದ್ ಇಪ್ಪತ್ತು ಕಾಳು ಮೆಣಸು, ಎರಡು ಮುಷ್ಟಿಯಷ್ಟು ಒಣಮೆಣಸಿನಕಾಯಿ. ಒಂದು ಬಾಣ್ಲಿಗೆ ಮೂರು ಚಮಚದಷ್ಟು ಕೊಬ್ಬರಿ ಎಣ್ಣೆನ ಹಾಕೊಳ್ತಾ ಇದೀವಿ. ಆಗ್ಲೇ ತೋರಿಸಿರುವಂತಹ ಕಾಳು ಮೆಣಸು, ಜೀರಿಗೆ, ಸಾಸಿವೆ, ಮೆಂತ್ಯ ಕಾಳು, ಜೀರಿಗೆ ಮೆಣಸು, ಸ್ವಲ್ಪ ಇಂಗು ಎಲ್ಲವನ್ನು ಲೈಟಾಗಿ ಹುರಿಬೇಕು. ಒಂದು ಹತ್ತು ನಿಮಿಷದಷ್ಟು ಹುರಿದು ಮೆಂತ್ಯ ಎಲ್ಲ ಕೆಂಪಾಗುವಷ್ಟು ಹುರಿಬೇಕು. ಆಮೇಲೆ ಇದನ್ನ ಒಂದು ತಟ್ಟೆಗೆ ಹಾಕೊಳ್ತಾ ಇದೀವಿ. ಬಾಣ್ಲಿಗೆ ಮತ್ತೆ ಒಂದು ಚಮಚದಷ್ಟು ಕೊಬ್ಬರಿ ಎಣ್ಣೆನ ಹಾಕೊಂಡು ಒಣಮೆಣಸಿನ್ಕಾಯಿನ ಹುರ್ಕೊಳ್ಬೇಕು. ಇದನ್ನು ಕೂಡ ಒಂದು ಹತ್ತು ನಿಮಿಷಗಳ ಕಾಲ ಹುರ್ಕೊಳ್ಬೇಕಾಗತ್ತೆ. ಹುರಿದಿರುವಂತಹ ಒಣಮೆಣಸಿನ್ಕಾಯಿನ ಮೊದಲ ಇದಾಗಿ ಮಿಕ್ಸಿ ಮಾಡ್ಕೊಳ್ತಾ ಇದೀವಿ. ಇದಕ್ಕೆ ಈಗಾಗಲೇ ಹುರಿದಿಟ್ಕೊಂಡಿರುವಂತಹ ಮಸಾಲೆನೂ ಹಾಕಿ ಮಿಕ್ಸಿ ಮಾಡ್ಕೊಳ್ತಾ ಇದೀವಿ. ಫುಲ್ ಪೌಡರ್ ಆಗ್ಬೇಕು. ಉಪ್ಪಿನ ಪಾಕಕ್ಕೆ ಹಾಕಿರುವಂತಹ ಕಂಚಿಕಾಯಿ ಹೋಳು ಮತ್ತೆ ರಸನ ಖಾರದ ಪುಡಿ ಮಿಶ್ರಣಕ್ಕೆ ಹಾಕಿ ಕಲಸ್ಕೊಳ್ಬೇಕು. ಕಂಚಿಕಾಯಿ ಉಪ್ಪಿನಕಾಯಿನ ಮಲೆನಾಡಿನಲ್ಲಿ ಥಂಡಿ ಆದಾಗ ಜ್ವರ ಬಂದ್ರೆ ಔಷಧಿ ರೀತಿ ಯೂಸ್ ಮಾಡ್ತಾರೆ. ಹಾಗೆ ಇದನ್ನ ದನಗಳಿಗೆ ಕೂಡ ತಿನ್ನಿಸ್ತಾರೆ. ಸಾಂಪ್ರದಾಯಿಕ ರೀತಿಯಲ್ಲಿ ತಯಾರಿಸುವ ಹಾಗೆ ತುಂಬಾನೇ ರುಚಿಕರವಾದಂತಹ ಕಂಚಿಕಾಯಿ ಉಪ್ಪಿನಕಾಯಿ ರೆಡಿ ಆಗಿದೆ. ನೀವು ಒಮ್ಮೆ ಟ್ರೈ ಮಾಡಿ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.